Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು Surat ಲ್ಲಿರೋ ಅಜ್ಮೇರಾ ಫ್ಯಾಷನ್ಗೆ ಬಂದಿದ್ದೀನಿ. ಸಾಮಾನ್ಯವಾಗಿ ಈ ಹೆಸರು ನಾನು ಸುಮಾರು ಸಲ ಕೇಳಿದ್ದೆ. ಇಲ್ಲಿ ತುಂಬಾ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ, ಹಾಗೆ ತುಂಬ ಕಡಿಮೆ ಬೆಲೆಗೆ ಇಲ್ಲಿ ಬಟ್ಟೆ ಸಿಗುತ್ತೆ. ನಾವೇನಾದರೂ ಸಣ್ಣ ಪುಟ್ಟ ಬಿಸ್ನೆಸ್ನ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಖಂಡಿತ ಇಲ್ಲಿ ಬಂದು ಎಲ್ಲ ಥರ ಬಟ್ಟೆಗಳನ್ನು ಕೂಡ ಪರ್ಚೇಸ್ ಮಾಡಿ ಬಿಸ್ನೆಸ್ನ ಶುರು ಮಾಡ್ಬೋದು ಅಂತ ಎಲ್ಲ ಹೇಳಿ ಅದನ್ನು ನಾನು ಕೂಡ ಇವತ್ತು ಸ್ವಲ್ಪ ತಿಳ್ಕೊಳ್ಳೋಣ, ಹಾಗೆ ಏನಾದರೂ ಬಿಸ್ನೆಸ್ ಮಾಡೋರ್ಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಿ ನಿಮಗೂ ಕೂಡ ತಿಳಿಸ್ಕೊಡೋಣ ಅಂತ ಹೇಳಿ ನಾವಿವತ್ತು ಈ ಅಜ್ಮೇರಾ ಫ್ಯಾಷನ್ಗೆ ಬಂದಿದ್ದೀವಿ. ಏನಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಅಂತ ಇರುತ್ತೆ, ನಮ್ಮದೇ ಆದಂತಹ ಒಂದು ಅರ್ನಿಂಗ್ಸ್ನ ನಾವು ಮಾಡ್ಕೊಳ್ಬೇಕು, ಇಲ್ಲ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ನಾದರೂ ಶುರು ಮಾಡಬೇಕು, ಅದರಿಂದ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ದುಡ್ಕೊಳ್ಬೋದು ಅಂತ. ಆದರೆ ಎಲ್ಲರಿಗೂ ಒಂದು ತೊಂದರೆ ಏನಂದರೆ ಇನ್ವೆಸ್ಟ್ಮೆಂಟು. ನಾವು ಜಾಸ್ತಿ ಬಂಡವಾಳನ ಹೂಡಿಕೆ ಮಾಡಬೇಕೇನೋ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ನಾವು ಯಾವ ಥರ ಬಿಸ್ನೆಸ್ನ ಶುರು ಮಾಡೋದು ಅಂತ ಅಂದರೆ ಅವರು ಈ ಅಜ್ಮೇರಾ ಫ್ಯಾಷನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಏನಂದರೆ ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ತುಂಬ ಒಂದು ಒಳ್ಳೊಳ್ಳೆ ಕ್ವಾಲಿಟಿ ಬಟ್ಟೆಗಳು ನಿಮಗೆ ಸಿಗುತ್ತೆ. ಸ್ಟಾರ್ಟಿಂಗ್ ನಲವತ್ತೈದು ರೂಪಾಯಿಂದನೂ ಕೂಡ ಸೀರೆ ಸಿಗ್ತಾ ಬರುತ್ತೆ. ಹಾಗಾಗಿ ಯಾರಾದರೂ ಒಂದು ಬಿಸ್ನೆಸ್ನ ಶುರು ಮಾಡೋರಿಗೆ ಮಾತ್ರ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇಷ್ಟು ಕಡಿಮೆ ಬೆಲೆಯಲ್ಲಿ ಬಟ್ಟೆ ಸಿಗುತ್ತೆ ಅಂತೇಳಿ ನಿಜವಾಗ್ಲೂ ನನಗೂ ಕೂಡ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ನನಗೂ ಕೂಡ ಗೊತ್ತಾಗಿದ್ದು. ನಮ್ಮ ಕೈಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಇದ್ದರೆ ಸಾಕು, ಇಲ್ಲಿ ಎಲ್ಲ ಥರ ಬಟ್ಟೆಗಳನ್ನು ಕೂಡ ನಾವು ಪರ್ಚೇಸ್ ಮಾಡಿ ನಾವು ನಮ್ಮದೇ ಆದಂತಹ ಬಿಸ್ನೆಸ್ನ ಶುರು ಮಾಡ್ಬೋದು. ಆನ್ಲೈನಲ್ಲಿ ಸ್ಯಾರೀಸ್ನ ಅಥವಾ ಡ್ರೆಸ್ಗಳನ್ನ ಸೇಲ್ ಮಾಡೋದಿರ್ಬೋದು, ಇಲ್ಲಾಂದರೆ ಒಂದು ಸಣ್ಣ ಪುಟ್ಟ ಶಾಪ್ನ ಓಪನ್ ಮಾಡಿ ಬಟ್ಟೆನ ಸೇಲ್ ಮಾಡೋದಿರ್ಬೋದು. ಈ ಥರ ನಾವು ಮಾಡ್ಕೊಳ್ಬೋದು. ಇಲ್ಲಿನ ಬಟ್ಟೆ ಕ್ವಾಲಿಟಿ ಯಾವ ಥರ ಇರುತ್ತೆ, ಹಾಗೆ ಯಾವ್ಯಾವೆಲ್ಲ ಬಟ್ಟೆಗೆ ಯಾವ್ಯಾವ ಥರ ಪ್ರೈಸಸ್ ಇರುತ್ತೆ, ಏನೇನೆಲ್ಲ ಕಲೆಕ್ಷನ್ ಸಿಗುತ್ತೆ ಅನ್ನೋದನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ನಾವು ಸ್ಯಾರಿ ಸೆಕ್ಷನ್ಗೆ ಬಂದಿದ್ದೀವಿ. ಸುಮಾರಷ್ಟು ಕಲೆಕ್ಷನ್ಸ್ ಇದೆ ಇಲ್ಲಿ. ಯಾವ್ಯಾವೆಲ್ಲ ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತೀನಿ. ಸರ್, ಸ್ಯಾರೀಸ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಆ ಇಲ್ಲಿ ನಲ್ವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಡೈಲಿ ಯೂಸ್ ಸಾರಿ ಬಂದ್ಬಿಟ್ಟು ನಲ್ವತ್ತೈದು ರೂಪಾಯಿಂದ ನೋಡಿ.
ಹ್ಮ್
పది కలర్లు వస్తాయి ఇందులో.
ಇಲ್ಲಿ ನೋಡಿ, ಈ ತರ ಬಂಚ್ ಬಂಚ್ ಬರುತ್ತೆ ನಿಮ್ಗೆ. ಫುಲ್ ಸೆಟ್ ಸೆಟ್ ಆಗಿ ತಗೋಬೇಕಾಗುತ್ತೆ.
ಹ್ಮ್ ಒಂದು ಸೆಟ್ ಫುಲ್ ತಗೊಂಡ್ಬೇಕು ನಾವು ಪರ್ಚೇಸ್.
ಇಲ್ಲಿ ನೋಡಿ, ಹಾ ಫುಲ್ ಸೆಟ್ ಆಗಿ, ಒಂದ್ ಸಿಂಗಲ್ ಪೀಸ್ ಏನ್ ಸಿಗಲ್ಲ ಇಲ್ಲಿ. ಈ ತರ ಹತ್ತು ಸೆಟ್ ಇದು ಬರುತ್ತೆ ಬಂಚ್ ಈ ತರ ನೋಡಿ.
ಹ್ಮ್ ಇದು ಎಷ್ಟಕ್ಕೆ ಸಿಗುತ್ತೆ ಸರ್ ಈ ಡೈಲಿ ವೇರ್ saree?
ಆ, ಇದು ನೈಂಟಿ ನೈನ್ ಇದೆ ಮ್ಯಾಮ್.
ಒಂದ್ ಸ್ಯಾರಿ ನೈಂಟಿ ನೈನ್.
ಹಾ ಹೌದು, ಈ ತರ
ನಾವು ಇದನ್ನ ಬಲ್ಕ್ ಆಗಿ ತಗೊಂಡ್ಬೇಕು. ಇಲ್ಲಿ ಸಿಂಗಲ್ ಸಿಂಗಲ್ ಪೀಸ್ ಸಿಗಲ್ಲ ಅಂತೆ. ಯಾರಾದ್ರೂ ಬಿಸ್ನೆಸ್ ಮಾಡೋ ಪರ್ಪಸ್ ಏನಾದ್ರೂ ಇದ್ರೆ ಅಥವಾ ಏನ್ಕಾದ್ರೂ ನಾವು ತಗೊಂಡ್ಬೇಕಂದ್ರೆ ಇಲ್ಲಿಗೆ ಬಂದು ಪರ್ಚೇಸ್ ಮಾಡ್ಬೋದು.
ಇಲ್ಲಿ ಫೋರ್ಟಿ ಫೈವ್ ರುಪೀಸ್ ಇಂದ ಹಿಡ್ಕೊಂಡು ಫೈವ್ ಹಂಡ್ರೆಡ್ ರೇಂಜ್ ವರೆಗೂ ಎಲ್ಲ ಸಾರಿ ಸಿಗುತ್ತೆ ನಿಮ್ಗೆ ಇಲ್ಲಿ.
ಹ್ಮ್
ಅಂತಂದ್ರೆ ಡೈಲಿ ಯೂಸ್ ಹಾಕ್ತಾರಲ್ಲ ಈ ಟೈಪು, ಡಿಸೈನ್ ಡಿಸೈನ್ ಬೇರೆ ಟೈಪು ಈ ತರ.
ಹ್ಮ್ ಹ್ಮ್
ಇಲ್ಲಿ ನೋಡಿ, ಇದು- ಈ ತರ ಬಂಚ್ ಇರುತ್ತೆ ಮತ್ತೆ ನಿಮ್ಗೆ ಈ ತರ.
ಹ್ಮ್ ಓ ಇದೆಲ್ಲ ಡೈಲಿ ಸ್ಯಾರಿ.
ಹಾ ಇದೆಲ್ಲ ಡೈಲಿ ಯೂಸ್ಗೋಸ್ಕರನೇ. ಇಲ್ಲಿ ನೋಡಿ, ಎಲ್ಲ ಈ ತರ. ಹೌದು.
ನೀವು ಕ್ವಾಲಿಟಿ ಕೂಡ ನೋಡ್ಬೋದು, ಚೆನ್ನಾಗಿದೆ.
ಓ ಸಾಡಿ ದಿಖಾ ದೋ ನಾ वो ವಾಲಾ. ಹಾ ಹೌದಾ ನಿತೇಶ್ ಸಾರಿ. ಇಲ್ಲಿ ನೋಡಿ ಈ ತರ ಇದೆ.
ಹ್ಮ್
ಇಲ್ಲಿ ನೋಡಿ ಎಲ್ಲ ಕಸ್ಟಮರ್ಸ್ ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈ ತರ ಎಲ್ಲ ಸೆಟ್ ಸೆಟ್ ತಗೋಬಹುದು ನೋಡಿ. ಬಿಸ್ನೆಸ್ ಮಾಡೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದು ಫುಲ್ ಎಲ್ಲ ಪ್ರಿಂಟ್ ಲೂಸ್ ಸೆಕ್ಷನ್ ಬಂದ್ಬಿಟ್ಟು.
ಹಾ
ಇವಾಗ ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು ಲೇಸ್ ಸಾರಿ ಇರುತ್ತಲ್ಲ ಅದು ಇದೆ.
ಹ್ಮ್
ಹೋದ್ರು ಸಾರಿ ಈ ಟೈಪ್ ಲೇಸ್ ಪಟ್ಟಿ ಬಂದಿರುತ್ತೆ.
ಹ್ಮ್
ಈ ತರ ಚೈನ್ ಬ್ಯಾಗ್ ಅಂತಂದ್ರೆ ಇರುತ್ತೆ ಇದ್ರಲ್ಲಿ ನೋಡಿ. ಈ ತರ ಬಂದ್ಬಿಟ್ಟು
ಇದು ಎಷ್ಟು ಪೀಸ್ ಇರುತ್ತೆ ಸರ್?
ಹಾ ಇದ್ರಲ್ಲಿ ಆರ್ ಪೀಸ್ ಇದೆ ನೋಡಿ.
ಹ್ಮ್
ಈ ತರ ಕೆಟ್ಲಾಗ್ ಬರುತ್ತೆ ಇದ್ರಲ್ಲಿ. ಈ ತರ ಕೆಟ್ಲಾಗ್ ಸಾರೀಸ್ಗಳು ಇವೆಲ್ಲಾನು.
ಹಾ
ಒಂದ್ರಲ್ಲಿ ಆರ್ ಬರುತ್ತೆ, ಒಂದ್ರಲ್ಲಿ ನಾಲ್ಕು ಬರುತ್ತೆ. ಈ ತರ ಅಂತಂದ್ರೆ ಬಂಚ್ ಬಂಚ್ ಆಗಿ ತಗೋಬಹುದು. ಇಲ್ಲಿ ನೋಡಿ ಈ ತರನು ಕೂಡ ಇದೆ. ಇಲ್ಲಿ ನೋಡಿ ಈ ತರ ಎರಡ್ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಈ ಸೆಕ್ಷನ್ ಅಲ್ಲಿ ಫುಲ್ ನಿಮ್ಗೆ. ಎರಡ್ ನೂರು ರೂಪಾಯಿಂದ ಹಿಡ್ಕೊಂಡು ತೌಸಂಡ್ ತನಕ ಸಿಗುತ್ತೆ ನಿಮ್ಗೆ. ಇಲ್ಲಿ ನೋಡಿ ಈ ತರ ಎಲ್ಲ ಸಿಗುತ್ತೆ. ಸಿಫೋನು, ಜಾರ್ಜೆಟ್ ಎಲ್ಲ ಬ್ರ್ಯಾಂಡ್ ಅಲ್ಲಿ ಸಿಗುತ್ತೆ.
ಹ್ಮ್ ಇದೆಲ್ಲ ಶಿಫಾನ್ ಸಿಲ್ಕ್ ಸ್ಯಾರೀಸ್ ಅಲ್ಲ ಸರ್?
ಹೌದೌದು ಮ್ಯಾಮ್.
ಹ್ಮ್
ನೋಡಿ ಬಂಚ್ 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 ಎಲ್ಲಾನು ಇದೆ. ತುಂಬಾ ಕಲೆಕ್ಷನ್ ಇದೆ ನಿಮ್ಗೆ ಇಲ್ಲಿ. ಬಿಸ್ನೆಸ್ ಮಾಡೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಏನಾದ್ರೂ ಮದ್ವೆ ಪರ್ಪಸ್ ಬಲ್ಕ್ ಆಗಿ ನಾವು ತಗೊಂತೀವಿ ಅಂದ್ರೆ ಕೂಡ ಬಂದು ತಗೊಂಡ್ಬೋದು.
ಹಾ ಹೌದು ಹೌದು, ಬಂದ್ ತಗೊಂಡ್ ಹೋಗ್ಬೋದು. ನಿಮ್ಗೆ ಇಲ್ಲಿ ಬರಕ್ ಆಗ್ಲಿಲ್ಲ ಅಂತಂದ್ರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಇದೆ.
ಹ್ಮ್
ಆನ್ಲೈನ್ ಕೂಡ ತಗೋಬಹುದು ನಿಮ್ಗೆ.
ಹ್ಮ್
ಇವೆಲ್ಲ ಕೆಟ್ಲಾಗ್ಸ್ ನಿಮ್ಗೆ WhatsApp ಅಲ್ಲಿ ಕೂಡ ಸಿಗುತ್ತೆ.
ಹ್ಮ್ WhatsApp ಕೂಡ ಮಾಡ್ತೀರಾ ಎಲ್ಲ ಕಲೆಕ್ಷನ್?
ಹಾ WhatsApp ಅಲ್ಲಿ ಎಲ್ಲಾ ಕಲೆಕ್ಷನ್ಗಳು.
ಓಕೆ.
ಹಾ ಇಲ್ಲಿ ನೋಡಿ ಈ ತರ ಬಾಕ್ಸ್ ಐಟಮ್ಸ್ ಕೂಡ ಇದೆ ನಮ್ಮ ಹತ್ರ. ಫುಲ್ ಇದು ಆಗಿ ಬರುತ್ತೆ ಅಂತಂದ್ರೆ ಗ್ರ್ಯಾಂಡ್ ಲುಕ್ ಈ ತರ ಸಾರೀಸ್
ಹ್ಮ್
ನೋಡಿ.
ಇದು ಸ್ವಲ್ಪ ವೇಟ್ ಎಲ್ಲ ತುಂಬಾ ಕಡಿಮೆ ಇದೆ.
ಹಾ ಹೌದೌದು ಕಡಿಮೆ ಇದೆ. ಜಾರ್ಜೆಟ್ ಅಲ್ಲಿ ಬರುತ್ತೆ ಇದು.
ಹ್ಮ್
ಅಂತಂದ್ರೆ ಇವಾಗ ಫ್ಯಾನ್ಸಿ ಟೈಪ್ ಈ ತರ ಸಿಕ್ಸ್ ಪೀಸಿನ ಬಂಚ್ ಬರುತ್ತೆ ನಿಮ್ಗೆ ನೋಡಿ.
ಹ್ಮ್
ಇದು ಟೂ ಹಂಡ್ರೆಡ್ ಇಂದಾನೆ ಸ್ಟಾರ್ಟ್ ಆಗೋದು ಇಲ್ಲಿಂದ ಕೂಡ.
ಇದು ಕೂಡ ಟೂ ಹಂಡ್ರೆಡ್.
ಹೌದೌದು, ಇದು ಸಿಕ್ಸ್ ಪೀಸಸ್ ಬರುತ್ತೆ ನಿಮ್ಗೆ. ಡಿಫ್ರೆಂಟ್ ಕಲರ್ ಮತ್ತೆ ಡಿಫ್ರೆಂಟ್ ಮಾಡೆಲ್ ಅಲ್ಲಿ ಬರುತ್ತೆ ಇದು ಬಂದ್ಬಿಟ್ಟು.
ಹ್ಮ್
ಇದು ಪ್ರಿಂಟ್ ಕ್ಯಾಟ್ಲಾಗ್ ಸೆಕ್ಷನ್ ಆಯ್ತು. ಇವಾಗ ವರ್ಕ್ ಇರುತ್ತಲ್ಲ, ವರ್ಕ್ ಸಾರೀಸು ಫ್ಯಾನ್ಸಿಯಲ್ಲಿ ಅದು ಸೆಕ್ಷನ್ ಇದೆ.
ಹ್ಮ್
ಇಲ್ಲಿ ಬನ್ನಿ, ಇಲ್ಲಿ ನೋಡಿ ವರ್ಕ್ ವರ್ಕ್ ಸಾರೀಸ್ಗಳು ಎಲ್ಲಾನು ಇದು. ಇಲ್ಲಿ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಇಲ್ಲಿ.
ಹ್ಮ್ ನೂರೈವತ್ತು ರೂಪಾಯಿಂದ ಹೈ ಪ್ರೈಸ್ ಅಂದ್ರೆ ಎಷ್ಟು ಸರ್?
ಹಾ ಹೌದೌದು, ಅಂತಂದ್ರೆ ಏಳ್ನೂರು ಎಂಟ್ನೂರವರೆಗೆ ಇಲ್ಲಿ ಈ ಸೆಕ್ಷನ್ ಅಲ್ಲಿ ಸಿಗುತ್ತೆ ನಿಮ್ಗೆ ಎಲ್ಲಾನು.
ಹಾ
ನೋಡಿ ಈ ತರ ಅಂದ್ರೆ ಇದು ಕಸ್ಟಮರ್ಗೆ ಸ್ಯಾಂಪಲ್ ಸಲುವಾಗಿ ಈ ತರ ಇಕ್ತಾರೆ, ಇಲ್ಲಿ ತೋರಿಸ್ತಾರೆ.
ಹ್ಮ್
ಇಲ್ಲಿ ನಿಮ್ಗೆ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಎಲ್ಲ ಬಂಚ್ ನೀವು ನೋಡ್ಬೋದು. ಇಲ್ಲಿ ನೋಡಿ ಇವಾಗ ನೋಡಿ, ಇವಾಗ ಜಿಮ್ಮಿಚೂ ಫ್ಯಾಬ್ರಿಕ್ ಅಂತ ಬಂದಿದೆ ಎಲ್ಲ ಹೊಸದಾಗಿ, ಅದು ಸಾರಿ ಇದು.
ಹಾ ಓಕೆ.
ಹಾ
ಇನ್ನು ಈ ಸೆಕ್ಷನ್ ಫುಲ್ಲು ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಇಂದನೂ ಕೂಡ ಶುರುವಾಗುತ್ತೆ ಸ್ಯಾರೀಸು. ಸೆವೆನ್ ಹಂಡ್ರೆಡ್ ವರ್ಗೂನು ಇರುತ್ತೆ ಅಲ್ವಾ ಸರ್?
ಹೌದೌದೌದು, ಯಾವ್ದು ನಿಮ್ಗೆ ಯಾವ ಡಿಸೈನ್ ಬೇಕು ಎಲ್ಲಾನು ಸಿಗುತ್ತೆ.
ಅಷ್ಟು ಪ್ರೈಸ್ ಅಲ್ಲಿ ನಮಗೆ ಇಲ್ಲಿ ಸ್ಯಾರಿಗಳು ಸಿಗುತ್ತೆ.
ವರ್ಕ್ ಸಾರೀಸ್ ನೋಡಿ ತುಂಬಾ ಎಲ್ಲ ಏನು ಇದೆ. ಬಿಸ್ನೆಸ್ ಮಾಡೋರಿಗೆ <clears throat> ಇದು ತುಂಬಾ ಹೆಲ್ಪ್ಫುಲ್. ಅಂತಂದ್ರೆ ಎಲ್ಲಾನು ಇಪ್ಪತ್ತೈದು ಸಾವಿರ ಅಂದ್ರಲ್ಲ, ಎಲ್ಲಾನು ಸೇರ್ಸಿನೂ ತಗೋಬಹುದು.
ಹ್ಮ್
ಅದು ಸಾರಿ ಇದು ಸಾರಿ ಎಲ್ಲಾನು ಮಿಕ್ಸ್ ಮಾಡಿ ತಗೋಬಹುದು ನಿಮ್ಗೆ.
ಇದೊಂದೇ ತಗೊಳ್ಳೋದೇನಿಲ್ಲ, ಬೇರೆ ಬೇರೆ ಸ್ಯಾರೀಸ್.
ಏನಿಲ್ಲ ನಿಮ್ಗೆ. ಹಾ, ಬೇರೆ ಬೇರೆ ಸಾರಿ ಸೆಕ್ಷನ್ ಎಲ್ಲಾನು ತಗೋಬಹುದು. ಇಲ್ಲಿ ನೋಡಿ, ಇದು ಒಂದ್ ಬಂಚ್ ತಗೊಂಡ್ರೆ ಎಲ್ಲ ಒಂದ್ ಬಂಚ್ ತಗೋಬಹುದು.
ಹಾ
ಈ ತರ ಮಿಕ್ಸ್ ಮಿಕ್ಸ್ ಆಗಿ ಕೂಡ ತಗೋಬಹುದು ನೀವು.
ಹ್ಮ್ ಅಂದ್ರೆ ಇಲ್ಲಿಗ್ ಬಂದು ಬರೀ ಇದೊಂದೇ ಸ್ಯಾರೀಸ್ ತಗೊಂಡ್ಬೇಕಂತ ಕೂಡ ಏನಿಲ್ಲ, ಎಲ್ಲಾ ಸ್ಯಾರಿಗಳನ್ನು ತಗೊಂಡು ಅವ್ರಿಗೂ ರೀಸನಬಲ್ ಪ್ರೈಸ್ ಅಲ್ಲಿ ಹಾಕೊಡ್ತಾರೆ.
ಹ್ಮ್ ಹೌದೌದು, ರೀಸನೇಬಲ್ ಪ್ರೈಸ್ ಅಲ್ಲಿ ಹಾಕೊಂಡು ತಂದ್ ಅವ್ರ ಮಾರ್ಜಿನ್ ಇಟ್ಕೊಂಡು ಸೆಲ್ ಮಾಡ್ಬೋದು.
ಹ್ಮ್
ಆ ಇವಾಗ ನೋಡಿ ವರ್ಕ್ ಬ್ಲೌಸ್ ಇವಾಗ ಸೌತ್ ಸೈಡ್ ನಡೀತಾ ಇದೆ ಟ್ರೆಂಡ್ ಅಲ್ಲಿ ಸಾರಿ ನಮ್ದು. ಈ ತರ ಪ್ಲೇನ್ ಸಾರಿ ಬಂದ್ಬಿಟ್ಟು ವರ್ಕ್ ಬ್ಲೌಸ್ ಬರುತ್ತೆ ಇದ್ರಲ್ಲಿ.
ಹ್ಮ್ ಒಂದು ಓಪನ್ ಮಾಡಿ ಸರ್ ನೋಡೋಣ.
ಇದು ನಾಲ್ಕುನೂರು ರೂಪಾಯಿಂದ ಅಂತಂದ್ರೆ ರೇಂಜ್ ಅಲ್ಲಿ ಇದೆ ಈ ತರ ಸಾರಿ ನೋಡಿ.
ಹ್ಮ್ ಇದೆಲ್ಲ ಯಾವ ಮೆಟೀರಿಯಲ್ ಸರ್?
ಆ ಇದು ನೋಡಿ ಜಾರ್ಜೆಟ್ ಅಲ್ಲಿ ಬರುತ್ತೆ.
ಹಾ
ಅಂತಂದ್ರೆ ಈ ತರ ಬ್ಲೌಸ್ ಬರುತ್ತೆ, ವರ್ಕ್ ವರ್ಕ್ ಬ್ಲೌಸ್ ಬ್ಲೌಸ್ ಬಂದ್ಬಿಟ್ಟು ನೆಟ್ ಅಲ್ಲಿ ಬರುತ್ತೆ.
ಹ್ಮ್ ಈ ಸೆಕ್ಷನ್
ಈ ತರ ಸಾರೀಸ್ ನೋಡಿ, ಇದು ಕೂಡ ಸಿಕ್ಸ್ ಪೀಸಸ್ ಸೆಟ್ ಬರುತ್ತೆ ನಿಮ್ಗೆ.
ಹಾ ಈ ಪೂರ್ತಿ ಸೆಕ್ಷನ್ ಅಲ್ಲಿ ನಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಇಂದ ಶುರುವಾಗುತ್ತೆ ಸ್ಯಾರಿ.
ಈ ತರ ಅಷ್ಟು ಶುರುವಾಗುತ್ತೆ ಸಾರಿ. ನೀವು ಯಾವ್ದು ಬೇಕಾದ್ರೂ ತಗೋಬಹುದು ಇದ್ರಲ್ಲಿ.
ಹ್ಮ್
ಈ ತರ ನೋಡಿ ತುಂಬಾ ತುಂಬಾ ಡಿಸೈನ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲಾನು ಇದೆ ಇಲ್ಲಿ. ಯಾವ್ದು ಬೇಕೋ ಅದು ತಗೋಬಹುದು ನೀವು.
ಹ್ಮ್
ಆ, ಈ ಸೆಕ್ಷನ್ ಬಂದ್ಬಿಟ್ಟು ಅಂತಂದ್ರೆ ಗ್ರ್ಯಾಂಡ್ ಲುಕ್ ಅಂತಂದ್ರೆ ಪಾರ್ಟಿ ವೇರ್ ಸಾರೀಸ್ ಇದೆ ಇಲ್ಲಿ ನೋಡಿ ಎಲ್ಲಾನು ಕೂಡ.
ಹ್ಮ್
ಆ ಇಲ್ಲಿ ಥೌಸಂಡ್ ಅಬೌವ್ ಸಾರೀಸ್ ಎಲ್ಲ ಪಾರ್ಟಿ ವೇರ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ.
ಸ್ಟಾರ್ಟಿಂಗ್ ತೌಸಂಡ್ ಇಂದ ಶುರುವಾಗುತ್ತೆ.
ಹೌದೌದು ನೋಡಿ ಇಲ್ಲಿದೆ ನೋಡಿ ಎಲ್ಲಾನು.
ಹ್ಮ್ ಇಲ್ಲಿಗೆ ನೀವು ನೋಡ್ತಿರ್ಬೋದು ಪಾರ್ಟಿ ವೇರ್ ಸ್ಯಾರೀಸ್ ಗಳೆಲ್ಲ ನಾವು ಸಾಕಷ್ಟು ನೋಡಿರ್ತೀವಲ್ಲ, ಅದು ಕೂಡ ಇಲ್ಲಿ ತೌಸಂಡ್ ರುಪೀಸ್ ಇಂದ ಶುರುವಾಗುತ್ತೆ.
ಓಪನ್ ಕರೋ ಅಂತಂದ್ರೆ ಇವಾಗ ಮದ್ವೆಗೆ ಬರ್ತಾರಲ್ಲ ಗ್ರ್ಯಾಂಡ್ ಲುಕ್ ಈ ತರ ನೋಡಿ, ಬಾಕ್ಸ್ ಬಾಕ್ಸ್ ಐಟಮ್ ಅಂತಂದ್ರೆ ಫ್ಯಾನ್ಸಿ ಲುಕ್ ಪಾರ್ಟಿ ವೇರ್. ಇದು ಸಾರಿ ಇದೆ ಮತ್ತೆ ಸ್ಟಿಚ್ ಬ್ಲೌಸ್ ಕೂಡ ಇದೆ ಬರುತ್ತೆ ಇದ್ರಲ್ಲಿ.
ಓಕೆ.
ಈ ತರ ನೋಡಿ ಓಪನ್ ಮಾಡಿ ಮ್ಯಾಮ್.
ಇದರಲ್ಲೂ ಕೂಡ ಸಾಕಷ್ಟು ಕಲರ್ ಸಿಗುತ್ತೆ ಅಲ್ಲ ಸರ್?
ಹಾ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಸಿಗುತ್ತೆ. ಇದರಲ್ಲಿ ಕೂಡ ನೋಡಿ ಎಷ್ಟಿದೆ ಬಾಕ್ಸ್, ಏಟ್ ಪೀಸಿಂದ ಸೆಟ್ ಇದೆ ಇದು, ಎಂಟ್ ಪೀಸ್ ಈ ತರ.
ಹ್ಮ್
ಆ ಈ ತರ ಬ್ಲೌಸ್ ಕೂಡ ಬರುತ್ತೆ.
ಇದು ಬಂದು ಜಾರ್ಜೆಟ್ ಮೆಟೀರಿಯಲ್.
ಹೌದೌದು, ಬ್ಲೌಸ್ ಕೂಡ ಬರುತ್ತೆ ಇದು ನಿಮ್ಗೆ ಈ ತರ
ಹ್ಮ್ ಇದರಲ್ಲಿ ರೆಡಿ ಬ್ಲೌಸ್ ಬರುತ್ತಂತೆ. ನಾವು ಜಸ್ಟ್
ರೆಡಿ ಬ್ಲೌಸ್ ಬರುತ್ತೆ ನಿಮ್ದು. ಇದು ನೋಡಿ ಈ ತರ ಬ್ಲೌಸ್ ಕೂಡ ಬರುತ್ತೆ ಇದ್ರಲ್ಲಿ.
ಹ್ಮ್
ಇಲ್ಲಿ ನೋಡಿ, ಈ ಫುಲ್ ಸೆಕ್ಷನ್ ಅದೇ ಎಲ್ಲಾನು ಗ್ರ್ಯಾಂಡ್ ಲುಕ್. ಇಲ್ಲಿ ನೋಡಿ, ಇಲ್ಲೆಲ್ಲ ಸ್ಯಾಂಪಲ್ ಸಲುವಾಗಿ ಕೂಡ ಇಕ್ಕಿದ್ದಾರೆ.
ಹ್ಮ್
ಇಲ್ಲಿ ನೋಡಿ,
ಇದೆಲ್ಲ ಯಾವ ಮೆಟೀರಿಯಲ್ ಸರ್?
ಆ ಇದು ಸಿಫಾನು ಜಾರ್ಜೆಟ್ ಅಲ್ಲಿ ಬರುತ್ತೆ ಮ್ಯಾಮ್.
ಹ್ಮ್
ಶಿಮ್ಮರ್ ಫ್ಯಾಬ್ರಿಕ್ ಅಲ್ಲಿ ಇದೆ ಇದು. ಇಲ್ಲೆಲ್ಲ ಸಿಮ್ಮರ್ ವರ್ಕ್ ಇದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಫ್ಯಾನ್ಸಿ ಸ್ಯಾರೀಸ್ಗಳು ಇವೆಲ್ಲಾನು.
ಒಂದೊಂದು ಡಿಸೈನ್ ಅಲ್ಲಿ ಕೂಡ ಒಂದೊಂದು ಸ್ಯಾರಿನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಹಾ, ಒಂದೊಂದ್ ಸಾರಿ ನೋಡಿ.
ಇದರಲ್ಲಿ ಸಾಕಷ್ಟು ಕಲೆಕ್ಷನ್ ಕಲರ್ ಕಲೆಕ್ಷನ್ ನಮ್ಗೆ ಸಿಗುತ್ತೆ.
ಹಾ, ಸಿಗುತ್ತೆ ನಿಮ್ಗೆ, ಕೆಟ್ಲಾಗ್ ಅಲ್ಲಿ ಸಿಗುತ್ತೆ ನಿಮ್ಗೆ.
ಹ್ಮ್
ಹಾ, ನಿಮ್ಗೆ ವಿಸಿಟ್ ಮಾಡ್ಬೇಕಂದ್ರೆ ವಿಸಿಟ್ ಮಾಡ್ಬೋದು, ಇಲ್ಲ ನಿಮ್ಗೆ ಬರಕ್ ಆಗ್ಲಿಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲಿ ನಿಮ್ಗೆ ಕೂಡ ತಗೋಬಹುದು.
ಹ್ಮ್
ಕಾಲ್ ಮಾಡಿ, ವಿಡಿಯೋ ಕಾಲ್ ಆಪ್ಷನ್ ಕೂಡ ಇದೆ, ವಿಡಿಯೋ ಕಾಲ್ ಮಾಡಿ ಕೂಡ ತಗೋಬಹುದು.
ಹ್ಮ್ ಹ್ಮ್ ಓಕೆ.
ನೋಡಿ ಈ ತರ.
ಇದು ಡೆಲಿವರಿ ಚಾರ್ಜ್ ಎಲ್ಲ ಯಾವ ತರ ಇರುತ್ತೆ ಸರ್? ನಾವೇ
ಆ ಡೆಲಿವರಿ ಚಾರ್ಜ್ ನೋಡಿ ಅಂತಂದ್ರೆ ಪರ್ ಕೆಜಿಗೆ ಹದಿನೈದು ರೂಪಾಯಿ ಆಗುತ್ತೆ, ಜಾಸ್ತಿ ಏನಾಗಲ್ಲ. ಒಂದ್ ಪ್ಯಾಕೇಜ್ ಮಾಡಿದ್ರೆ ನಿಮ್ಗೆ ಐದ್ನೂರಿಂದ ಆರ್ನೂರು ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ.
ಓಕೆ.
ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ತಗೋಬಹುದು. ಇದು ನೋಡಿ ಫುಲ್ ಫ್ಯಾನ್ಸಿ ಆಗಿದೆ.
ಇವಾಗಿನ ಟ್ರೆಂಡಿಂಗ್ ಸ್ಯಾರಿ ಇದು.
ಇವಾಗಲ್ಲಿ ಟ್ರೆಂಡ್ ಅಲ್ಲಿ ಇದೆ ಇದು, ಫುಲ್ ವರ್ಕ್ ವರ್ಕ್ ಆಗಿದೆ, ಫುಲ್ ಗೋಲ್ಡನ್ ವರ್ಕ್.
ಇದು ಯಾವ ಪ್ರೈಸ್ ಇಂದ ಸಿಗುತ್ತೆ ಸರ್?
ಆ ಇದು ಮ್ಯಾಮ್ ತೌಸಂಡ್ ಅಲ್ಲಿ ಇದೆ, thousand rupees sari, party wear full look ಇದೆ
okay. ಹ್ಮ್
ನೋಡಿ.
ಇದು ಕೂಡ ನೀವು ನೋಡಿರ್ಬೋದು, ತುಂಬಾನೇ ಟ್ರೆಂಡಿಂಗ್ ಅಲ್ಲಿರೋ ಸ್ಯಾರಿ ಇದು.
ಹ್ಮ್ ಹೌದು ನೋಡಿ,
ಇಷ್ಟು ಸ್ಯಾರಿಗಳು ಕೂಡ ನಮ್ಗೆ ತೌಸಂಡ್ ರೇಂಜ್ ಅಲ್ಲಿ ಸಿಗುತ್ತೆ. ತೌಸಂಡ್ ಇಂದ ಎಲ್ಲಿವರೆಗೂ ಇದೆ ಸರ್?
ತೌಸಂಡ್ ಅಂತಂದ್ರೆ ಟೂ ತೌಸಂಡ್ ತ್ರೀ ತೌಸಂಡ್ ವರೆಗೆ ಇದೆ ಮ್ಯಾಮ್ ಇಲ್ಲಿ.
ಓಕೆ.
ಹೌದು, ಈ ಸೆಕ್ಷನ್ ಅಲ್ಲಿ ನಿಮ್ಗೆ ಒಂದ್ ಸಿಂಗಲ್ ಅಂತಂದ್ರೆ ಸಿಂಗಲ್ ಸಾರಿ ಏನಿಲ್ಲ, ಒಂದ್ ಸೆಟ್ ಮಾತ್ರ ತಗೋಬಹುದು ಈ ಸೆಕ್ಷನ್ ಅಲ್ಲಿ ನಿಮ್ಗೆ.
ಹ್ಮ್
ಅಂತಂದ್ರೆ ಹೆವಿ ಆಗಿ ಸಾರಿ ಇರೋದ್ರಿಂದ ನಿಮ್ಗೆ ಒಂದ್ ಸೆಟ್ ಕೂಡ ಕೊಡ್ತಾರೆ ಇಲ್ಲಿ ನಿಮ್ಗೆ.
ಹ್ಮ್
ಈ ತರ ಸೆಟ್ ಇದೆ ಅಲ್ಲ, ಈ ಸೆಟ್ ಕೂಡ ತಗೋಬಹುದು.
ಹ್ಮ್
ನೋಡಿ ಎಷ್ಟು ಡಿಸೈನ್ ಇಲ್ಲ ಇದೆ.
ನಾವು ಓನ್ಲಿ ಒಂದ್ ಸೆಟ್ ಬೇಕಂದ್ರೂ ಕೂಡ ಇಲ್ಲಿ ತಗೊಳ್ಬೋದು.
ಹಾ, ತಗೋಬಹುದು ಇಲ್ಲಿ.
ಓಕೆ.
ಹೌದು. ಆ ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು ಕಾಟನ್ ಸೆಕ್ಷನ್ ಇದೆ ಇಲ್ಲಿ. ಆ ಕಾಟನ್ ಅಂತಂದ್ರೆ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಸಾರಿ ಬಂದ್ಬಿಟ್ಟು ನಮ್ಗೆ.
ಇಲ್ಲಿ ಎಲ್ಲ ಸ್ಯಾರಿಗಳು ಕಾಟನ್ ಮೆಟೀರಿಯಲ್ ಇರುತ್ತೆ.
ಆ ಓನ್ಲಿ ಕಾಟನ್ ಇದು, ಕಾಟನ್ ಸೆಕ್ಷನ್ ಇದು ಓನ್ಲಿ.
ಓಕೆ.
ಹಾ, ಬೇರೆ ಏನಿಲ್ಲ, ಓನ್ಲಿ ಕಾಟನ್.
ಪ್ಯೂರ್ ಕಾಟನ್ ಅಲ್ಲ ಸರ್?
ಹಾ, ಪ್ಯೂರ್ ಕಾಟನ್ ಇರೋದು.
ನೋಡಿ. ಫೈವ್ ಫೈವ್ ಪೀಸಿನ ಬಂಚ್ ಇರುತ್ತೆ ಇಲ್ಲಿ ನೋಡಿ ಈ ತರ. ಆ ಇವಾಗ ಟ್ರೆಂಡ್ ಅಲ್ಲಿ ನಡೀತಾ ಇದೆ ಅಂತಂದ್ರೆ ಲೆನಿನ್ ಜರಿ ಇದೆಲ್ಲ ಇದು ಸಾರಿ ನಡೀತಾ ಇದೆ ನಮ್ಮ ಟ್ರೆಂಡ್ ಅಲ್ಲಿ ಇವಾಗ ಈ ತರ.
ಹ್ಮ್
ಅಂದ್ರೆ ಲೆನಿನ್ ಕಾಟನ್ ಇದೆ ಇದು ಸಾರಿ. ಈ ತರ ಬಾರ್ಡರ್ ಬಂದಿರುತ್ತೆ ಜರಿ ಆಗಿ, ಲೆನಿನ್ ಜರಿ ಇದೆ.
ಹ್ಮ್ ಇದು ಕೂಡ ಅಷ್ಟೇನಾ ಸೇಮ್ ಪ್ರೈಸ್?
ಹಾ, ಸೇಮ್ ಅಂತಂದ್ರೆ ತ್ರೀ ಹಂಡ್ರೆಡ್ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ ಇದು. ಈ ತರ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಇಲ್ಲೆಲ್ಲಿ ಡಿಸೈನ್, ಡಿಜಿಟಲ್ ಪ್ರಿಂಟ್ ಅಲ್ಲಿ ಬರುತ್ತೆ ಸಾರಿ.
ಹ್ಮ್ ಓಕೆ.
ಹಾ ನೋಡಿ ಈ ತರ ಇಲ್ಲಿ ನೋಡಿ, ಇಲ್ಲಿ ಕೂಡ ಇದೆ. ಇವೆಲ್ಲ ಪ್ಯೂರ್ ಕಾಟನ್ ನೋಡಿ ಸಾರೀಸ್.
ಬಿಸ್ನೆಸ್ ಪರ್ಪಸ್ಗೆ ನಾವೇನಾದ್ರೂ ಇಲ್ಲಿ ಬಂದು ಪರ್ಚೇಸ್ ಮಾಡ್ತೀವಿ ಅಂದ್ರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಕಾಟನ್ ಮೆಟೀರಿಯಲ್ ಸ್ಯಾರಿ ಕೂಡ ನಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಇಂದ ಇಲ್ಲಿ ಸಿಗುತ್ತೆ.
ನೂರು ರೂಪಾಯಿಂದ ಸ್ಟಾರ್ಟ್ ಇದೆ, ನೂರು ರೂಪಾಯಿಂದ ಓನ್ಲಿ ನೂರು ರೂಪಾಯಿಂದ ಸ್ಟಾರ್ಟ್ ಇದೆ.
ಹೌದಾ? ಹಾ,
ಓನ್ಲಿ ಫೈವ್ ಫೈವ್ ಬಂಚ್ ಬರುತ್ತೆ ನಿಮ್ಗೆ ನೋಡಿ ಈ ತರ. ಇದು ಕಾಟನ್ ಸೆಕ್ಷನ್ ಆಯ್ತು.
ಅದೆಲ್ಲ ಸರ್ ಆ ಕಡೆ.
ಯಾವ್ದು ಆ ಇದು ಬಂದ್ಬಿಟ್ಟು ನೋಡಿ ಆ ಅಂತಂದ್ರೆ ಹೆವಿಯಲ್ಲಿ ಇರುತ್ತೆ, ಪ್ಯೂರ್ ಕಾಟನ್ ಸ್ಯಾರೀಸ್ ಇದೆಲ್ಲ ಈ ತರ.
ಹಾ
ಆ ನಮ್ ಆಂಧ್ರ ಕರ್ನಾಟಕ ನಡೆಯೋ ಸ್ಯಾರೀಸ್ ಇದೆ ಎಲ್ಲಾನು ನೋಡಿ ಈ ತರ ಫುಲ್ ಆಗಿದೆ.
ಹ್ಮ್ ಓಕೆ. ಈ ಸೆಕ್ಷನ್ ಅಲ್ಲಿ ನಮ್ಗೆ ಹಂಡ್ರೆಡ್ ರುಪೀಸ್ ಇಂದ ಶುರು ಆಗುತ್ತೆ.
ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಹಂಡ್ರೆಡ್ ರುಪೀಸ್ ಇಂದ ಫೈವ್ ಹಂಡ್ರೆಡ್ ವರೆಗೆ ಇಲ್ಲಿ ಎಲ್ಲಾನು ರೇಂಜ್ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಓನ್ಲಿ ಕಾಟನ್ ಸ್ಯಾರೀಸ್.
ಓಕೆ. ಇದೆಲ್ಲ ಬಂದು ಕಾಟನ್ ಮತ್ತೆ ಸಿಲ್ಕ್ ಮಿಕ್ಸ್ ಇರೋ ಸ್ಯಾರೀಸ್ಗಳು.
ಈ ತರ ನೋಡಿ ಇಲ್ಲಿ ಕೂಡ ಇದೆ,
ಬಾಕ್ಸ್ ಪ್ಯಾಕಿಂಗ್ ಇರುತ್ತೆ.
ಇಲ್ಲಿದೆ ನೋಡಿ. ಆ ಕಾಂಚೀಪುರಂ ಅಲ್ಲಿ ಇದೆ ಇಲ್ಲಿ ಸಾರಿ ಬಂದ್ಬಿಟ್ಟು ಇಲ್ಲಿ ನೋಡಿ.
ಹ್ಮ್ ಇದು ಕೂಡ ಅಷ್ಟೇನೆ ಸರ್, ಸೇಮ್?
ಆ ಇದು ಸಿಕ್ಸ್ ಹಂಡ್ರೆಡ್ ಅದು ಆ ತರ ರೇಂಜ್ ಅಲ್ಲಿ ಬರುತ್ತೆ ಇದು.
ಹಾ ಹಾ
ಆರ್ನೂರು ಏಳ್ನೂರು ಈ ತರ.
ಇದು ಕೂಡ ಅಷ್ಟೇ, ನಾವು ಒಂದು ಬಾಕ್ಸ್ ಫುಲ್ ತಗೊಂಡ್ಬೇಕು, ಸಿಂಗಲ್ ಸಿಂಗಲ್ ಪೀಸ್ ಸಿಗಲ್ಲ.
ಹಾ, ಫುಲ್ ಬಾಕ್ಸ್ ಎಲ್ಲ ತಕ್ ಸಿಗಲ್ಲ ಅಲ್ಲಿ, ಬಂಚ್ ಬಂಚ್ ಆಗೆ ತಗೋಬಹುದು ನೀವು ಇಲ್ಲಿ ಫುಲ್ ಮ್ಯಾಮ್.
ಹ್ಮ್
ಏನು ತಗೊಂಡ್ರು ಬಂಚ್ ಬಂಚ್ ಆಗೆ ತಗೋಬಹುದು. ಆ ಸೆಕ್ಷನ್ ಅಲ್ಲಿ ಮಾತ್ರ ನೀವು ಆ ತರ ತಗೋಬಹುದು.
ಹ್ಮ್ ಓಕೆ.
ಹಾ,
ನಾವಿಲ್ಲಿಗೆ ಬಂದು ಪ್ರತಿಯೊಂದು ಸೆಕ್ಷನ್ ಅಲ್ಲಿ ಕೂಡ ಒಂದೊಂದು ಬಾಕ್ಸ್ ಸ್ಯಾರೀಸ್ ನ ಪರ್ಚೇಸ್ ಮಾಡ್ಬೋದು. ಇದೊಂದೇ ಸ್ಯಾರೀಸ್ ನ ನಾವು ನಾಲ್ಕೈದು ಬಾಕ್ಸ್ ಪರ್ಚೇಸ್ ಮಾಡ್ಬೇಕು ಅಂತ ಕೂಡ ಏನಿಲ್ಲ.
ಏನಿಲ್ಲ ಆ ತರ ನೋಡಿ. ಇಲ್ಲೆಲ್ಲ ತುಂಬಾ ಇದೆ ಕಲೆಕ್ಷನ್ ನಮ್ಮ ಹತ್ರ ಫುಲ್.
ಹ್ಮ್
ಅಂತಂದ್ರೆ ಈ ತರ ಕೂಡ ಇದೆ. ಅಂತಂದ್ರೆ ಇದು ಇದು ಆರ್ಗೆಂಜಾ ಇದೆ ನೋಡಿ, ಆರ್ಗೆಂಜಾದಲ್ಲಿ ಬರುತ್ತೆ ಇದು ಸಾಡಿ.
ಇದೆಲ್ಲ ಯಾವ್ದು ಸರ್? ಹಾ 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 ಈಗ ನೋಡ್ತಿರ್ಬೋದು ಒಂದ್ ಬಂಚಲ್ಲಿ ಸಾಕಷ್ಟು ಬೇರೆ
ಹ್ಮ್
ಬೇರೆ ಬೇರೆ ಕಲರ್ ಸ್ಯಾರೀಸ್ ಇದೆ.
ಕೂಡ ಇದೆ. ನಾವ್ ಅದಾದ್ಮೇಲೆ ಇಲ್ಲಿ ನಮ್ಗೆ ಬೇಕಾಗಿರೋ ಕಲರ್ನ ಚೂಸ್ ಮಾಡೋಂಗಿಲ್ಲ, ಇದೊಂದ್ ಬಂಚ್ ತಗೊಂಡ್ಬೇಕು. ಅದ್ರಲ್ಲಿ ಯಾವ್ಯಾವೆಲ್ಲ ಕಲರ್ಸ್ ಬರುತ್ತೆ ಅದನ್ನ ನಾವು ತಗೊಂಡ್ಬೋದು.
ಇಲ್ಲಿ ನೋಡಿ ಈ ತರನು ಕೂಡ ಇದೆ.
ಇದೆಲ್ಲ ಯಾವ್ದು ಸರ್?
ಇದನ್ನು ಕೂಡ ಸಿಲ್ಕ್ ಅಲ್ಲೇ ಇದೆ ನೋಡಿ ನೋಡಿ ಈ ತರ ಇದೆ.
ಹ್ಮ್ ಇದೆಲ್ಲ ಸಿಲ್ಕ್ ಸ್ಯಾರೀಸ್ ಅಂತೆ.
ಇದೆಲ್ಲ ಎಷ್ಟು ಸರ್? ಫೈವ್ ಹಂಡ್ರೆಡ್ ರೇಂಜಾ?
ಹೌದು ಹೌದು, ಎಲ್ಲಾನು ಅಷ್ಟೇ ರೇಂಜ್ ಮ್ಯಾಮ್.
ಹ್ಮ್
ಜಾಸ್ತಿ ಪ್ರೈಸ್ ಏನಿಲ್ಲ, ಎಲ್ಲ ರೀಸನೇಬಲ್ ಪ್ರೈಸು, ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಯಾವ ಡಿಸೈನ್ ಬೇಕು ಎಲ್ಲಾನು ಸಿಗುತ್ತೆ ಇಲ್ಲಿ.
ಹ್ಮ್
ಆ ಥರ ಏನೂ ಇಲ್ಲ, ಅಂದ್ರೆ ಬಿಸ್ನೆಸ್ ಮಾಡೋರಿಗೆ ಅಷ್ಟೇ.
ಓಕೆ. ಹ್ಮ್ ಹ್ಮ್
ನೋಡಿ ಇಲ್ಲೆಲ್ಲ ಫುಲ್ ಕಲೆಕ್ಷನ್ ಇದೆ, ಬನ್ನಿ.
ಓಕೆ. ಬಿಸ್ನೆಸ್ ಮಾಡೋರಿಗೆ ಅಲ್ಲದೆ ಯಾವ್ದಾದ್ರು ಮದ್ವೆ ಫಂಕ್ಷನ್ಗೆ ನಾವು ಬಲ್ಕ್ ಆಗಿ ತಗೊಂತೀವಿ.
ಹಾ, ಮದ್ವೆ ಫಂಕ್ಷನ್ ಇರೋರಿಗೆ ಮಾತ್ರ, ಮದ್ವೆ ಇರೋರ್ಗೆ ಮಾತ್ರ ಅವರು ಕೂಡ ತಗೋಬಹುದು. ಇಲ್ಲಿ ನೋಡಿ, ಇವಾಗ ಅಂತಂದ್ರೆ ನಡೀತಾ ಇದೆ ಜಾಸ್ತಿ ಸಾರಿ ಇದು ಅಂತಂದ್ರೆ ನೋಡಿ.
ಹಾ, ಬಲ್ಕ್ ಆಗಿ ತಗೊಳ್ಬೇಕು. ಹ್ಮ್ ಇದು ಯಾವ ಸ್ಯಾರಿ ಸರ್?
ಆ ಮ್ಯಾಮ್ ಇದು ನಮ್ಮ ನಮ್ಮ ಶಾಪಲ್ಲಿ ಮೈಸೂರು ಸಿಲ್ಕ್ ಅಂತಾರೆ ಇದಕ್ಕೆ ನೋಡಿ, ಬಟ್ ಅದೇ ಇರೋ.
<laughs> ಬಟ್ ಇದೇನೋ ಬೇರೆ ತರ ಇದೆ.
ಹ್ಮ್ ನೋಡಿ ಈ ತರ ಇದೆ.
ಹ್ಮ್
ಓಪನ್ ಮಾಡ್ಲಾ ತರ.
ನೀವು ಕ್ವಾಲಿಟಿ ಕೂಡ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ.
ಆ ಇದು ಸೆಟ್ ಬಂದ್ಬಿಟ್ಟು ಫೋರ್ ಪೀಸಿನ ಸೆಟ್ ಇದೆ ಇದು. ಈ ತರ ನೋಡಿ, ಅದೇ ರೇಂಜ್ ಅಲ್ಲಿ ಇದೆ, ಸೇಮ್ ರೇಂಜ್ ಎಲ್ಲಾನು ನಿಮ್ಗೆ ಇಲ್ಲಿ.
ಹ್ಮ್ ಹ್ಮ್ ಸೇಮ್ ರೇಂಜ್. ಆದ್ರೆ ಬಲ್ಕ್ ಆಗಿ ತಗೊಂಡ್ಬೇಕು ಅಷ್ಟೇ ಇಲ್ಲಿ.
ಓನ್ಲಿ ಬಲ್ಕ್ ಆಗಿ ತಗೋಬಹುದು ಅಷ್ಟೇ. ಐದು ಸೆಕ್ಷನ್ ಆಯ್ತು ಸಿಲ್ಕ್ ಅಂತಂದ್ರೆ. ಇಲ್ಲಿ ನೋಡಿ ಸ್ವಲ್ಪ ಕಡಿಮೆ ರೇಂಜ್ ಅಲ್ಲಿ ಸಿಗುತ್ತೆ ಈ ಕಡೆ ಎಲ್ಲಾನು.
ಹ್ಮ್
ಅಂದ್ರೆ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಈ ತರ ಸಿಗುತ್ತೆ ಸಾರಿ ಬಂದ್ಬಿಟ್ಟು.
ಹ್ಮ್
आप जब तक ले जाएंगे नहीं, आइडिया नहीं आएगा वो।
ಇಲ್ಲಿ ನೋಡಿ, ಇದು ಸಿಲ್ಕ್ ಮತ್ತೆ ವರ್ಕ್ ಬ್ಲೌಸ್ ಬರುತ್ತೆ ಇದ್ರಲ್ಲಿ.
सोचते नहीं है, अरे यार ये नहीं बिकेगा। नहीं नहीं ऐसा कुछ नहीं, उसके लिए मैं बैठा हूँ, बेफिक्र रहो आप, मैं करवा के दूंगा।
ಅಲ್ಲಿ ನೋಡಿ ಈ ತರ ಇದೆ, ಆ ಸಿಲ್ಕ್ ಇದೆ ಸಾರಿ, ಮತ್ತೆ ಈ ತರ ವರ್ಕ್ ಬ್ಲೌಸ್ ಬಂದಿರುತ್ತೆ.
ಹ್ಮ್ ಹಾ ಓಕೆ.
ಆ ಇದು ಏಟ್ ಪೀಸಿನ ಸೆಟ್ ಇದು. ಈ ತರ ಸ್ಟಿಚ್ ಮಾಡ್ಬೇಕು ಅದಕ್ಕೆ.
ಇದು ಸ್ಟಿಚಡ್ ಅಲ್ಲ, ನಾವೇ ಸ್ಟಿಚಿಂಗ್ ಮಾಡಿಸ್ಕೋಬೇಕು.
ಈ ತರ ಏಟ್ ಪೀಸಿನ ಸೆಟ್ ಬರುತ್ತೆ ಇದು ನೋಡಿ, ಕಲರ್ ಕಲರ್ ಆಗಿ ಈ ತರ.
ಹ್ಮ್ ಇದು ಅಜ್ಮೀರಾ ಕ್ಲಾತ್ ಎಲ್ಲ ನಿಮ್ದೇ ಓನಾ ಸರ್?
ಹಾ ಹಾ ಓನ್ ಆಗಿ ಮ್ಯಾಮ್, ಓನ್ ಆಗಿ ಇರೋದು.
ಓಕೆ.
ಹಾ, ಬೇರೆ ಬೇರೆ ಯಾರ್ದು ನಮ್ದೇ ಓನ್ ಆಗಿರೋದು. ಈ ತರ ಬಾಕ್ಸ್ ಬಾಕ್ಸ್ ಐಟಮ್ಸ್ ಕೂಡ ಇದೆ.
ಹ್ಮ್ ಹ್ಮ್
ಆ ಸಿಲ್ಕ್ ಅಲ್ಲಿ ಬರುತ್ತೆ ಇವೆಲ್ಲ ಪ್ಯಾಟರ್ನ್.
ಇದು ಫುಲ್ ಸಿಲ್ಕ್.
ಹಾ, ಸಿಲ್ಕ್ ಅಲ್ಲಿ ಬರುತ್ತೆ.
ಓಕೆ.
ಈ ಪ್ಯಾಟರ್ನ್ ಬಂದ್ಬಿಟ್ಟು ಕಲಂಕಾರಿಯಲ್ಲಿ ಬರುತ್ತೆ ನೋಡಿ, ಕಲಂಕಾರಿ ಸಿಲ್ಕ್ ಅಂತಾರೆ ಇದಕ್ಕೆ.
ಹ್ಮ್ ಓಕೆ.
ಬಾಕ್ಸ್ ಅಲ್ಲಿ ಯಾವ್ದು ಸಾರಿ ಬೇಕಾದ್ರೂ ಎಲ್ಲಾನು ಸಿಗುತ್ತೆ ಇಲ್ಲಿ ನೋಡಿ.
ಹ್ಮ್
ಈ ತರ ಕೂಡ ಇದೆ.
ಹ್ಮ್ ಈಗ ನೀವು ನೋಡ್ತಿರ್ಬೋದು, ಒಂದೊಂದು ಬಂಚಲ್ಲಿ ಸುಮಾರು ನಮ್ಗೆ ಆರು ಸ್ಯಾರಿ ಸಿಗುತ್ತೆ.
ಡೋಲಾ ಸಿಲ್ಕ್ ಇಲ್ಲಿ ನೋಡಿ, ಈ ಕಡೆ ಇದೆ ಎಲ್ಲಾನು ಸಾರೀಸ್ ಬಂದ್ಬಿಟ್ಟು.
ಹ್ಮ್
ಆ ಎಲ್ಲಾನು ಮ್ಯಾಮ್ ಸಿಲ್ಕ್ ಕಾಟನ್ ಎಲ್ಲ ಮಿಕ್ಸ್ ಇದೆ.
ಹ್ಮ್
ಆ ಇಲ್ಲಿ ಬಂದ್ಬಿಟ್ಟು ನೋಡಿ ಈ ತರ ಕೂಡ ಇದೆ ಕಲಂಕಾರಿಯಲ್ಲಿ ಸಾರೀಸ್ ಇದು.
ಹ್ಮ್ ಓಕೆ.
ಹಾ, ಇದೊಂದು ಪ್ಯಾಟರ್ನ್ ತೋರಿಸ್ತೀನಿ.
ಇಲ್ಲಿ ನೋಡಿ, ಈ ತರ ಕಲಂಕಾರಿಯಲ್ಲಿ ಅಂತಂದ್ರೆ ಡೋಲಾ ಸಿಲ್ಕ್ ಟೈಪ್ ಇದೆ ಸಾರಿ ಇದು.
ಹ್ಮ್ ಇವಾಗಿನ ಟ್ರೆಂಡಿಂಗ್ ಸ್ಯಾರಿ ಇದು.
ಇವಾಗ ನಡೀತಾ ಇದೆ ಇದು. ಹೌದೌದು, ಡೋಲಾ ಸಿಲ್ಕ್ ಅಂತಾರೆ.
ಇದೆಲ್ಲ ಯಾವ ಪ್ರೈಸ್ ಸರ್ ಇದು? ಸೇಮಾ?
ಮ್ಯಾಮ್, ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಇದೆ ಇದು. ತ್ರೀ ಹಂಡ್ರೆಡ್, ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಇದೆ.
ಹ್ಮ್ ಇದು ಕೂಡ ಒಂದು ಬಂಚಲ್ಲಿ ಎಷ್ಟಿರುತ್ತೆ?
ಆ ಒಂದ್ ಬಂಚಲ್ಲಿ ನಾಲ್ಕು ಇರುತ್ತೆ ಮ್ಯಾಮ್ ಇದ್ರಲ್ಲಿ.
ನಾಲ್ಕು ಸ್ಯಾರಿ ಇರುತ್ತೆ ಇದು.
ಹೌದೌದು, ನಾಲ್ಕು ಸಾರಿ ಇದೆ, ಜಾಸ್ತಿ ಏನಿಲ್ಲ ಅದ್ರಲ್ಲಿ.
ಓಕೆ. ಇದಂತೂ ತುಂಬಾನೇ ಯೂನಿಕ್ ಆಗಿರೋ ಸ್ಯಾರಿ ಇದು.
ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು ಬರೀ ಸ್ಯಾರಿ ಸೆಕ್ಷನ್ ಮಾತ್ರ ತೋರಿಸಿದ್ದೀನಿ. ಸ್ಯಾರೀಸಲ್ಲೇ ಇಷ್ಟೊಂದು ವೆರೈಟೀಸ್ ಆಫ್ ಸ್ಯಾರೀಸ್ ಇರುತ್ತೆ ಅಂತ ಹೇಳಿ ನಿಜವಾಗ್ಲೂ ನನಗೆ ಇವತ್ತೇ ಗೊತ್ತಾಗಿದ್ದು. ಅಷ್ಟೊಂದು ಒಳ್ಳೊಳ್ಳೆ ಕಲೆಕ್ಷನ್ ಇಲ್ಲಿ ಇದೆ. ಅದಲ್ಲದೆ ಇಲ್ಲಿ ಕಿಡ್ಸ್ ವೇರ್ ಸಿಗುತ್ತೆ, ಹಾಗೆ ಡ್ರೆಸ್ ಸಿಗುತ್ತೆ, ಲೆಹೆಂಗಾ, ಪ್ಲಾಜೋಸ್, ಲೆಗಿನ್ಸ್, ಆ್ಯಂಕಲ್ಸ್ ಈ ಥರ ಎಲ್ಲ ಥರ ಬಟ್ಟೆಗಳು ಇಲ್ಲಿ ನಮಗೆ ಸಿಗುತ್ತೆ. ಆದರೆ ಎಲ್ಲನೂ ನನಗೆ ಒಂದೇ ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ನಾನು ಇನ್ನೊಂದು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ವ್ಲಾಗಲ್ಲಿ ನಾವಿಲ್ಲಿ ಯಾವ ಥರ ಶಾಪಿಂಗ್ನ ಮಾಡಬೇಕು, ಜೊತೆಗೆ ಇಲ್ಲಿನ ಬಿಲ್ಲಿಂಗ್ ಪ್ರೊಸೆಸ್ ಎಲ್ಲ ಯಾವ ಥರ ಇರುತ್ತೆ, ಅದಲ್ಲದೆ ನಾವು ಇಲ್ಲೇ ಬಂದು ಶಾಪ್ ಮಾಡಬೇಕಾ, ಹಾಗೆ ಆನ್ಲೈನ್ ಡೆಲಿವರಿ ಎಲ್ಲ ಇರುತ್ತಾ ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.